ನಿಮ್ಮನ್ನು ಹೊರಗೆ ಹಾಕೋದಿಲ್ಲ ಯಾವುದೇ ಸರ್ಕಾರ. ಒಕ್ಕಲಿಗರನ್ನ ಹೊರಗಾಕಿ ನಡೆಸೋಷ್ಟು ಸರ್ಕಾರಕ್ಕೆ ಧೈರ್ಯ ಇಲ್ಲ. ತಡೀರಿ, ಯಾವುದೋ ಒಬ್ಬ ನಮ್ಮವರು ಮುಖ್ಯಮಂತ್ರಿನೋ ಉಪಮುಖ್ಯಮಂತ್ರಿ ಆದಾಗ ಅದನ್ನು ಉಪಯೋಗ ಪಡ್ಕೊಳ್ಳುವರಂತೆ ಅಂತ ಸನ್ಮಾನ್ಯ ದೇವೇಗೌಡರು ಹೇಳಿದರು. ಅದರಂತೆ ಕಾದ್ವಿ. ಆ ಕೆಂಪೇಗೌಡ ಜಯಂತಿಗೆ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಆರ್ ಅಶೋಕ್ರವರು, ದೇವೇಗೌಡರು ಎಲ್ಲರೂ ಬಂದಿದ್ದರು. ಆವಾಗ ನನಗೆ ಪೆನ್ನು ಪೇಪರ್ ಕೊಡಿ, ನಾನು ಏನು ಮಾಡಬೇಕು ಮಾಡಿ ತೋರಿಸ್ತೀನಿ ಅಂತ ಡಿ ಕೆ ಶಿವಕುಮಾರ್ ಅವರು ಹೇಳಿದರು. ಅವರು ಕೊಟ್ಟ ಮಾತಿನಂತೆ ಈ ನೂರ ಮೂವತ್ತ್ಮೂರು ಕೋಟಿ ಏನಾಗಿತ್ತು ಅಸಲು ಬಡ್ಡಿ ಸೇರಿ ಸಂಪೂರ್ಣವಾಗಿ ಬಡ್ಡಿ ಮನ್ನಾ ಮಾಡಿಸ್ಕೊಟ್ರು. ಅಂದರೆ ನಮ್ಮ ಒಕ್ಕಲಿಗರಿಗೊಬ್ಬರಿಗೆ ಅಲ್ಲ, ಇಡೀ ರಾಜ್ಯದಲ್ಲಿ ಯಾವ್ಯಾವ ವಿದ್ಯಾಸಂಸ್ಥೆ ಲೀಸ್ಗೆ ಜಮೀನು ತಗೊಂಡು ಬಡ್ಡಿ ಕಟ್ಟಕ್ಕಾಗದಿರ ಇದ್ದರು ಅವರಿಗೆಲ್ರಿಗೂ ನೂರ ಇಪ್ಪತ್ತು ದಿನ ಅವಧಿ ಕೊಟ್ಟು ಆ ಅವಧಿ ಒಳಗೆ ಅಸಲು ಪಾವತಿ ಮಾಡಿದವರಿಗೆ ಬಡ್ಡಿ ಮನ್ನಾ ಅಂತ ಸರ್ಕಾರದಲ್ಲಿ ತೀರ್ಮಾನ ತಗೊಂಡ್ರು. ಆ ತೀರ್ಮಾನದಂತೆ ರಾಜ್ಯ ಒಕ್ಕಲಿಗರ ಸಂಘಕ್ಕೆ ಸುಮಾರು ಎಂಬತ್ತ ಎಂಟು ಕೋಟಿ ರೂಪಾಯಿಯಷ್ಟು ಅನುಕೂಲವಾಯಿತು. ಇನ್ನು ಅದಕ್ಕಿಂತ ಬಹಳ ಮುಖ್ಯವಾಗಿ ಕಾಂತರಾಜ್ ಆಯೋಗ ನಿಮಗೆಲ್ಲ ಗೊತ್ತಿದೆ. ಹಾವನೂರು ಆಯೋಗ, ವೆಂಕಟಸ್ವಾಮಿ ರೆಡ್ಡಿ ಆಯೋಗ, ಸಾರಿ ವೆಂಕಟಸ್ವಾಮಿ ಆಯೋಗ, ಚಿನ್ನಪ್ಪ ರೆಡ್ಡಿ ಆಯೋಗ, ಆಮೇಲೆ ಲಾಸ್ಟ್ಗೆ ಕಾಂತರಾಜ್ ಆಯೋಗ. ಒಂದೊಂದು ಆಯೋಗವೂ ಕೂಡ ಸಣ್ಣ ಸಣ್ಣ ಬರೆಗಳಾಕೊಂಡೇ ಬಂದಿವೆ ಒಕ್ಕಲಿಗರ ಸಮುದಾಯಕ್ಕೆ. ಕಾಂತರಾಜ್ ಆಯೋಗ ಆಯೋಗ ಮಾತ್ರ ಕುತ್ತಿಗೆ ಕೊಯ್ತಾ ಇದೆ. ನಿಮಗೆ ಒಂದು ತಮಾಷೆ, ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯನವರು ಕುರುಬರು ಮಾತ್ರ ಚಿನ್ನಪ್ಪ ರೆಡ್ಡಿ ಆಯೋಗದ, ದಯವಿಟ್ಟು ಹಿಂದ್ಗಡೆ ಅವ್ರು ಯಾರು ಮಾತಾಡಬೇಡ್ರಿ, ಹೆಚ್ಚಿಗೆ ಆಗ್ತಾರೆ, ಡಬಲ್ ಆಗ್ತಾರೆ. ಒಕ್ಕಲಿಗರು ಚಿನ್ನಪ್ಪ ರೆಡ್ಡಿ ಆಯೋಗದಿಂದ ಕಾಂತರಾಜ್ ಆಯೋಗಕ್ಕೆ ಬರೀ ಫಿಫ್ಟಿ ಒನ್ ಪರ್ಸೆಂಟ್ ಜಾಸ್ತಿ ಆಗ್ತಾರೆ. ಲಿಂಗಾಯತರು ನಾಲ್ಕು ಪರ್ಸೆಂಟ್ ಕಡಿಮೆ ಆಗ್ತಾರೆ. ಅಂದರೆ ಅವರಲ್ಲಿ ಮಕ್ಕಳೇ ಆಗಲಿಲ್ಲ. ಮೋಸ್ಟ್ಲಿ ಅರ್ಧಂಬರ್ಧ ಒಕ್ಕಲಿಗರಿಗೆಲ್ಲ ಇವರು ಫ್ಯಾಮಿಲಿ ಪ್ಲ್ಯಾನಿಂಗ್ ಮಾಡಿಸ್ಕೊಟ್ರು. ಕುರುಬರು ಮಾತ್ರ ಯಾವುದೇ ಫ್ಯಾಮಿಲಿ ಪ್ಲ್ಯಾನಿಂಗ್ ಇಲ್ದರೆ ಭದ್ರವಾಗಿದ್ದಾರೆ ಅಂತ. ಅಲ್ರಿ, ಅಧಿಕಾರದಲ್ಲಿದ್ದಾಗ ಅಧಿಕಾರದಲ್ಲಿರ್ತಕ್ಕಂಥವ್ರು ಎಲ್ಲರನ್ನೂ ಸಮಾನ ದೃಷ್ಟಿಯಿಂದ ನೋಡ್ತಕ್ಕಂಥ ಒಂದು ಮನೋಭಾವವನ್ನು ಹೊಂದಿರಬೇಕು. ನಾನು ಯಾವ ಪಕ್ಷದ ಪರ ವಿರುದ್ಧ ಮಾತಾಡ್ತಾ ಇಲ್ಲ, ಯಾರು ಯಾವ ರೀತಿ ನಡ್ಕೊಂಡ್ರು ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ.
ಆ ವಿಷಯದಲ್ಲಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರನ್ನ ಭೇಟಿ ಮಾಡಿದ್ವಿ. ನಾವು ಬುದ್ಧಿವಂತಿಕೆ ವಹಿಸಿ ನಾವು ಮೂವತ್ತೈದು ಜನ ಡೈರೆಕ್ಟರ್ಸು, ಈ ನಾವು ಲಿಂಗಾಯತರು ಮೊದಲನೆಯ ಬಹುಸಂಖ್ಯಾತರು ಲಿಂಗಾಯತರು, ಎರಡನೇ ಬಹುಸಂಖ್ಯಾತರು ಒಕ್ಕಲಿಗರು, ನಾವೆಲ್ಲ ಒಂದಾದ್ರೆ ಹೇಗೆ ಸರ್ಕಾರ ನಡೆಸ್ತಾರೋ ನೋಡೇ ಬಿಡೋಣ ಅನ್ನುವಂಥ ಒಂದು ಗಟ್ಟಿ ದೃಢ ನಿರ್ಧಾರವನ್ನು ತಗೊಂಡು ಶಾಮನೂರು ಶಿವಶಂಕರಪ್ಪನವರ ನೇತೃತ್ವದಲ್ಲಿ ನಾವೆಲ್ಲ ಸಭೆಗಳನ್ನು ನಡೆಸಿ ಒಂದು ದೃಢ ತೀರ್ಮಾನವನ್ನು ತಗೊಂಡು ಏನೇ ಆಗಲಿ ಸರ್ಕಾರಕ್ಕೆ ಸೆಡ್ಡು ಹೊಡೆಯೋಣ. ಆ ವರದಿ ನಾವು ಯಾವ ರೀತಿ ಪಡೀಬೇಕು ಸರ್ಕಾರಕ್ಕೆ ಗೊತ್ತಿಲ್ಲದಿರೋ ಅನ್ನೋ ವರದಿಯ ಪ್ರತಿಗಳನ್ನು ಪಡೆದುಕೊಂಡ್ವಿ. ದತ್ತಾಂಶಗಳು ಎಲ್ಲೆಲ್ಲಿ ತಪ್ಪು ಮಾಡಿದ್ದಾರೆ ಎಂಬುದನ್ನು ಎಲ್ಲ ಪಟ್ಟಿ ಮಾಡಿಕೊಂಡ್ವಿ. ಆ ಪಟ್ಟಿಯನ್ನು ಲಿಖಿತ ರೂಪದಲ್ಲಿ ಮುಖ್ಯಮಂತ್ರಿಗಳಿಗೂ ಉಪಮುಖ್ಯಮಂತ್ರಿಗಳಿಗೂ ನಮ್ಮ ಸಮುದಾಯದ ಎಲ್ಲ ಸಚಿವರುಗಳಿಗೂ ಕೊಟ್ಟು ಮನವರಿಕೆ ಮಾಡಿಕೊಟ್ವಿ. ಎಲ್ಲರೂ ಕೂಡ ಅದರಲ್ಲಿ ಒಬ್ಬರು ಇಲ್ಲ ತೊಂಬತ್ತೈದು ಪರ್ಸೆಂಟ್ ಕರೆಕ್ಟ್ ಇದೆ ಅಂತ ಹೇಳಿದ್ರು ನಮ್ಮ ಸಮುದಾಯದವರೇ. ಇದನ್ನೆಲ್ಲ ಹೋಗಿ ಕೊಟ್ಟ ಮೇಲೆ ಅವ್ರಿಗೂ ಆಶ್ಚರ್ಯ ಆಯಿತು, ಓಹ್ ಇಷ್ಟೊಂದೆಲ್ಲ ಸಮುದಾಯಕ್ಕೆ ಅನ್ಯಾಯ ಆಗಿದೆ ಅಂತ. ಇವತ್ತು ಶ್ರೀಕಂಠಯ್ಯ ಅಂತ ಒಬ್ಬರು retired I F S officer ಇದ್ದಾರೆ, ಹಾಸನದ ಮಾಜಿ ರೆವಿನ್ಯೂ ಮಂತ್ರಿ ಶ್ರೀಕಂಠಯ್ಯ ಅವರ ಅಳಿಯ. ಆ ಪುಣ್ಯಾತ್ಮ ಒಕ್ಕಲಿಗರ ಮೀಸಲಾತಿ ಹೋರಾಟ ಸಮಿತಿ ಅಂತ ಒಂದು ಸಮಿತಿ ಮಾಡಿಕೊಂಡು ಸುಮಾರು ಜನ ನಿವೃತ್ತ ಈ ಮುಖ್ಯ ಇಂಜಿನಿಯರ್ಗಳು, ನಿವೃತ್ತ ಅಧಿಕಾರಿಗಳು ಸೇರಿಕೊಂಡು, ನಮ್ಮಲ್ಲೇ ಅಧಿಕಾರ ಇಲ್ಲ ರೆಡ್ಡಿಯವರೇ, ನೀವೆಲ್ಲ ಅಧಿಕಾರದಲ್ಲಿದ್ದೀರಿ, ನೀವು ಜನ ಸೇರಿಸುವ ಶಕ್ತಿ ದೇವರು ನಿಮ್ಗೆ ಕೊಟ್ಟಿದ್ದಾನೆ ರಾಜ್ಯಾದ್ಯಂತ, ನೀವು ಹೋರಾಟಕ್ಕೆ ನೀವು ಮುನ್ನುಗ್ಗಿ ನುಗ್ಗಿ ನಿಮಗೆ ಬೇಕಾದ ಮಾಹಿತಿ ಕೊಡ್ತೀವಂತ ಕಾಲ ಕಾಲಕ್ಕೆ ಇವತ್ತು ಬೆಳಗ್ಗೆನೂ ಕಳಿಸ್ಕೊಟ್ಟಿದ್ದಾರೆ. ಯಾವುದ್ರದ್ದು? ಹಾವನೂರ್ದು, ವೆಂಕಟಸ್ವಾಮಿದು, ಚಿನ್ನಪ್ಪ ರೆಡ್ಡಿದು, ಈಗಿನ ಕಾಂತರಾಜದ್ದು ವರದಿಗಳು, ಸ್ಟ್ಯಾಟಿಸ್ಟಿಕ್ಸ್ ಹೀಗೆಲ್ಲ ಮಾಡ್ತಾರೆ. ಅವ್ರ ಮಕ್ಕಳಿಗೆ ಯಾರಿಗೂ ಮೀಸಲಾತಿ ಸಿಗೋದಿಲ್ಲ. ಇವಾಗ ಏನಾದರೂ ಕಾಂತರಾಜ್ ವರದಿ ಏನಾದರೂ ಕೈ ಬಿಡಲಿಲ್ಲ ಅಂದಿದ್ರೆ ನೀವು ಪಂಚಾಯತಿ ಮೆಂಬರ್ಗಳು ಎಷ್ಟಾಗ್ತಿದ್ರೋ ಬರೀ ಜನರಲ್ಲೇ ಕಾಯ್ಕೋಬೇಕಿತ್ತು, ಒಕ್ಕಲಿಗರಿಗೆ ಮೀಸಲಾತಿ ಸಿಗ್ತಿರ್ಲಿಲ್ಲ. ಒಕ್ಕಲಿಗರ ಮಕ್ಕಳ ಪಾಲಿಗೆ ಸರ್ಕಾರಿ ಉದ್ಯೋಗ ಗಗನ ಕುಸುಮವಾಗುವುದು ಯಾರು ಕೂಡ ಕನಸು ಕಾಣಬೇಕಾಗಿತ್ತಷ್ಟೇ, ನಿಜವಾಗ್ಲೂ ಸಿಗ್ತಿರ್ಲಿಲ್ಲ. ಆಮೇಲೆ ನಿಮ್ಗೆ ಇನ್ನೊಂದು ಅರ್ಥ ಆಗ್ತಾ ಇಲ್ಲ, ರಾಜ್ಯದಲ್ಲಿ ಎರಡನೇ ಬಹುಸಂಖ್ಯಾತ ಜಾತಿ ಒಕ್ಕಲಿಗರದಾದರೂ ಕೂಡ ಒಕ್ಕಲಿಗರು ಕೇಂದ್ರೀಕೃತವಾಗಿರುವುದು ಮೈಸೂರು, ಹಳೆ ಮೈಸೂರು ಭಾಗದಲ್ಲಿ ಮಾತ್ರ. ನಮ್ಮ ಮೂವತ್ತೊಂದು ಜಿಲ್ಲೆಗಳಲ್ಲಿ ನಮಗೆ ನಾವು ಕೇಂದ್ರೀಕೃತವಾಗಿರುವುದು ಹನ್ನೆರಡರಿಂದ ಹದಿಮೂರು ಜಿಲ್ಲೆ. ಈ ಹದಿಮೂರು ಈಗ ನೂರು ಸೀಟ್ ಇದ್ದರೆ ಎಲ್ಲ ಜಿಲ್ಲೆಗಳಿಗೂ ಹಂಚ್ತಾರೆ.
ನಾವು ಇರೋದೇ ಹನ್ನೆರಡು ಹದಿಮೂರು ಜಿಲ್ಲೆ ಆದ ಆದಾಗ ಹದಿಮೂರು ಹನ್ನೆರಡು ಜಿಲ್ಲೆಯಲ್ಲಿ ಸಿಗ್ತಾ ಇದೆ. ಇನ್ನು ಉಳಿದ ಜಿಲ್ಲೆಗಳೆಲ್ಲ ನಮ್ಮ ಒಂದು ಮೀಸಲಾತಿ ಬೇರೆಯವರ ಪಾಲಾಗ್ತಾ ಇದೆ. ಒಕ್ಕಲಿಗರ ಆ ಮೀಸಲಾತಿಯನ್ನು ಬೇರೆಯವರು ಅನುಭವಿಸ್ತಾ ಇದ್ದಾರೆ. ಬಿಜಾಪುರ, ಬೀದರು, ಗುಲ್ಬರ್ಗ ಆ ಕಡೆ ಎಲ್ಲಿದ್ದಾರೆ ಅಂಗಡಿ? ಈವನ್ ದಾವಣಗೆರೆಯಲ್ಲೂ ಇಲ್ಲ ನಮ್ಮವರು. ಹಾಗಾಗಿ ಇವನ್ನ ನಮ್ಮ ಸಮುದಾಯದಿಂದ ಮಂತ್ರಿಗಳು, ಉನ್ನತ ಸ್ಥಾನಗಳಲ್ಲಿರ್ತಕ್ಕಂಥವರು ಇದರ ಬಗ್ಗೆ ಯೋಚನೆ ಮಾಡಿಲ್ಲ, ಎಲ್ಲೆಲ್ಲಿ ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗ್ತಾ ಇದೆ. ಇನ್ನೊಂದು, ಕೇಂದ್ರ ಸರ್ಕಾರದಲ್ಲಿ ಕೇಂದ್ರ ಸರ್ಕಾರದ ಪ್ರಕಾರ ಗ್ರಾಮೀಣ ಒಕ್ಕಲಿಗರು ಒ ಬಿ ಸಿ ಕೆಳಗೆ ಬರ್ತೀವಿ, ಅದೇ ನಗರ ಒಕ್ಕಲಿಗರು ಒ ಬಿ ಸಿ ಕೊಡೋದಿಲ್ಲ. ಕೇಂದ್ರ ಸರ್ಕಾರದಲ್ಲಿ ಮೂರು ವರ್ಷದಲ್ಲಿ ಒಂದು ಒಳ್ಳೆ ತೀರ್ಮಾನ ತಗೊಂಡ್ರು. ಮೀಸಲಾತಿಯಿಂದ ಹೊರಗಿರ್ತಕ್ಕಂಥ ಜಾತಿಗಳಿವೇನಿದೆ, ಆ ಜಾತಿಗಳಲ್ಲಿ ಆರ್ಥಿಕವಾಗಿ ಹಿಂದುಳಿದವರು ಯಾರಿದ್ದಾರೆ ಅವರಿಗೆಲ್ಲ ಇ ಡಬ್ಲ್ಯೂ ಎಸ್ ಸ್ಕೀಮ್ ಅಂತ, ಎಕನಾಮಿಕಲಿ ವೀಕರ್ ಸೆಕ್ಷನ್ ಅಂತ, ಆ ಸ್ಕೀಮ್ ಕೆಳಗೆ ಮೀಸಲಾತಿ ಕೊಡಬೇಕು ಅಂತ ಬಹಳ ಉತ್ತಮವಾದಂಥ ತೀರ್ಮಾನ. ಅದನ್ನು ನಮ್ಮ ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಮಾಡಲಿಲ್ಲ. ಅದರ ಗಾಳಿಗಂದಾನೆ ನಮ್ಮ ಮಂತ್ರಿಗಳಿಗೂ ಗೊತ್ತಿಲ್ಲ, ನಮ್ಮ ಉನ್ನತ ಅಧಿಕಾರಿಗಳಿಗೂ ಗೊತ್ತಿಲ್ಲ, ಈಗ ಗೊತ್ತಿರೋರಿಗೆ ಆಸಕ್ತಿನೂ ಇಲ್ಲ. ಅರೆ, ಟೌನ್ಗಳಲ್ಲಿ ಇರ್ತಕ್ಕಂಥವ್ರು ಎಲೆಕ್ಟ್ರಿಷಿಯನ್ ಇದ್ದಾನೆ, ಆಟೋ ಓಡಿಸೋನಿದ್ದಾನೆ, ಟೆಂಪೋ ಓಡಿಸೋನಿದ್ದಾನೆ, ಸೆಕ್ಯೂರಿಟಿಗೆ ಹೋಗೋರು ಇದ್ದಾರೆ, ಗಾರ್ಮೆಂಟ್ಸ್ಗೆ ಹೋಗೋರು ಇದ್ದಾರೆ, ಅವರೆಲ್ಲರೂ ಸಾಹುಕಾರರ. ನಾನು ಸ್ವಾಮೀಜಿಗಳನ್ನಿಬ್ಬರನ್ನು ಭೇಟಿ ಮಾಡಿ ಮಾಡಿದೆ, ಚರ್ಚಿಸಿದೆ. ಇಲ್ಲ ರೆಡ್ಡಿನೇ ಹೇಳಿದ್ದು, ಒಕ್ಕಲಿಗರು, ಗ್ರಾಮೀಣ ಒಕ್ಕಲಿಗರು ಮಾತ್ರ ಕೇಂದ್ರ ಸರ್ಕಾರದ ಮೀಸಲಾತಿಯಲ್ಲಿದೆ, ನಗರ ಒಕ್ಕಲಿಗರಿಗಿಲ್ಲ, ನೀನು ಹೇಳ್ತಾ ಇರೋದು ಪಾಯಿಂಟ್ ಸರಿ ಇದೆ ಅಂತ ಹೇಳಿ. ಆಮೇಲೆ ನಿರ್ಮಲಾನಂದ ಶ್ರೀಗಳು ಎರಡು ಸಲ ಬಂದರು ಆರ್ ಅಶೋಕ್ ಅವ್ರ ಮನೆಗೆ, ನಂಜಾವಧೂತರು ಮೂರು ಸಲ ಹೋದರು. ಆಗಲೇಬೇಕು, ನೀನು ಕಾನೂನು ಇಲಾಖೆಯಿಂದ ಅಭಿಪ್ರಾಯ ಪಡೀರಿ ಅಂತ ಹೇಳಿದಾಗ ಅವರು ಕಾನೂನು ಇಲಾಖೆಯಿಂದ ಅಭಿಪ್ರಾಯ ಪಡೆದ ನಿಜ, ಕೇಂದ್ರ ಸರ್ಕಾರ ಮಾಡಿರುವುದು ಮೀಸಲಾತಿಯಿಂದ ಹೊರಗಿರ್ತಕ್ಕಂಥ ಜಾತಿಗಳಲ್ಲಿ ಆರ್ಥಿಕವಾಗಿ ಯಾರು ಹಿಂದುಳಿದಿದ್ದಾರೋ ಅವ್ರಿಗೆಲ್ಲ ಕೊಡಬೇಕು ಅಂತಿದೆ ಅಂತ. ಆವಾಗ ಇನ್ನೇನು ಒಂದು ತಿಂಗಳಲ್ಲೇ ಅವರ ಅವಧಿ ಮುಗೀತಿದೆ, ಬಸವರಾಜ ಬೊಮ್ಮಾಯಿ ಅವರ ಅವಧಿ. ಆ ಸಮಯದಲ್ಲಿ ಇ ಡಬ್ಲ್ಯೂ ಎಸ್ ಸ್ಕೀಮಲ್ಲಿ ನಮಗೂ ಕೂಡ ಸರ್ಟಿಫಿಕೇಟ್ ಕೊಡೋಕ್ಕೆ ಸರ್ಕಾರದಿಂದ ಸುತ್ತೋಲೆ ಹೋಯಿತು. ಈಗ ಎಲ್ಲ ನಗರ ವಾಸಿಲೆ ಒಕ್ಕಲಿಗರಿಗೆ, ಆರ್ಥಿಕವಾಗಿ ಹಿಂದುಳಿದವರಿಗೆ ಒ ಬಿ ಸಿ ಸರ್ಟಿಫಿಕೇಟ್ ಸಿಗ್ತಾ ಇದೆ. ಯಾರಿಗಾದ್ರೂ ಸಿಗಲಿಲ್ಲ ಅಂದರೆ ನಾನು ಫೋನ್ ಮಾಡಿದ್ರೆ ಸಂಬಂಧಪಟ್ಟ ತಹಸೀಲ್ದಾರ್ಗೆ.